ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಹಳ್ಳಿ ಒಬ್ಬ ಚಾಲಕ ಯಾವ ರೀತಿ ಏನು ಮಾಡ್ಬೋದು, ಏನು ಸಾಧನೆ ಮಾಡ್ಬೋದು ಅಂತ ತೋರಿಸಿಕೊಟ್ಟ ನಮ್ಮ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಚಕ್ರಬಾವಿ ಗ್ರಾಮದ ನರಸಿಂಹಮೂರ್ತಿ ಅವರು. ಇಲ್ಲಿ ತೋಟದ ಮನೆಯಲ್ಲಿ ಅವರ ಜಾಗದಲ್ಲಿ ಒಂದು ಅದ್ಭುತವಾದ ಗ್ರಾಮದಲ್ಲಿ ಇವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಈ ಮೊದಲ ಬಾರಿಗೆ ಇಲ್ಲಿ ಮಾಡಿದ್ದಾರೆ. ಭಾಳ ಅದ್ಭುತವಾಗಿ ಮಾಡಿದ್ದಾರೆ, ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಬ್ಬ ರೈತ, ಒಬ್ಬ ಚಾಲಕ ಯಾವ ಏನು ಬೇಕಾದ್ರೂ ಮಾಡ್ಬೋದು ಅಂತ ಒಂದು ತೋರಿಸಿಕೊಟ್ಟ ಉದಾಹರಣೆ ಅಂದರೆ ಇವರೇ. ಒಬ್ಬ ಚಾಲಕ ಕೆಲಸ ಮಾಡ್ಕೊಂಡು ಇವತ್ತು ಇಲ್ಲಿ ಗ್ರಾಮಕ್ಕೆ ಬಂದು ಈ ಜಮೀನು ತಕ್ಕೊಂಡು ಇಲ್ಲಿ ತೋಟ ಮಾಡ್ಕೊಂಡು ಇಲ್ಲಿ ಒಂದು ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರ ತೋಟದಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ನೋಡಿ. ಮುಂದೆ ಕಾರ್ಯಕ್ರಮದ ಬಗ್ಗೆ ಬರ್ತಾ ಇದೆ. ತುಂಬ ಅದ್ಭುತವಾಗಿ ಮಾಡಿದರು. ಇವತ್ತು ಎಲ್ಲೆಲ್ಲೋ ಮಾಡ್ತಾರೆ, ಆದರೆ ತೋಟದಲ್ಲೂ ಮಾಡ್ಬೋದು ಅಂತಂದು ಹೇಳಿ ನಮ್ಮ ನರಸಿಂಹಮೂರ್ತಿ ಅವರು ತೋರಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಇಂಥ ಕಾರ್ಯಕ್ರಮಗಳು ಪ್ರತಿ ಹಳ್ಳಿಯಲ್ಲೂ ಕೂಡ ಒಂದು ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಬೇಕು ಅಂತಂದೇಳಿ ಪ್ರತಿಯೊಬ್ಬ ನಾಗರಿಕರಲ್ಲಿ ಕೇಳ್ಕೊತಿದ್ದೀನಿ. ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ.
ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು, ಅಧ್ಯಕ್ಷರು ಬೆಟ್ಟಳ್ಳಿ ಮಠ ಕುಣಿಗಲ್, ಪೂಜ್ಯರು ಅನ್ಯ ಕಾರ್ಯ ನಿಮಿತ್ತ ತೆರಳಬೇಕಾಗಿದೆ. ಅವರ ಬಿಡುವಿಲ್ಲದ ಸಮಯದಲ್ಲೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಪೂಜ್ಯರು ಕೇಳ್ಕೊಳ್ತಾ ಇದ್ದಾರೆ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರನಗಿಲ್ಲವಯ್ಯ ಕೂಡಲ ಸಂಗಮ. ಬಸವಾದಿ ಶರಣರನ್ನ, ಗುರುದೇವರನ್ನ ಸ್ಮರಿಸಿಕೊಂಡು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಪ್ರಚಾರ ಸಮಿತಿಯ ಕಾನೂನಿನ ಅರಿವು ವಿಚಾರ ಸಂಕಿರಣ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪಾಲಿಸಿ ಬಹಳ ವಿಶಿಷ್ಟವಾದಂಥ ವಿಚಾರಪೂರ್ಣವಾದಂಥ ಕಾರ್ಯಕ್ರಮ ಇವತ್ತು ನಮ್ಮ ನರಸಿಂಹಮೂರ್ತಿಯವರ ಸಂಸ್ಥೆ. ಮನುಷ್ಯನಿಗೆ ಮೊದಲು ಬದುಕುವ ಹಕ್ಕು ಇದ್ದಾಗ ಮಾತ್ರ ಮನುಷ್ಯ ತನ್ನ ಚಿಂತನೆಗಳನ್ನು ಪರಿಪೂರ್ಣವಾಗಿ ಹೇಳಲಿಕ್ಕೆ ಸಾಧ್ಯವಾಗ್ತದೆ. ಬದುಕುವ ಹಕ್ಕನ್ನು ಕಳೆದುಕೊಂಡಾಗ
ಯಾವಾಗಲೂ ಕೂಡ ನಮ್ಮ ಪದಾಧಿಕಾರಿಗಳಲ್ಲಿದೆ. ಅದು ಕೂಡ ಈ ಸಂಸ್ಥೆಯನ್ನು ಮುನ್ನಡೆಸಲಿಕ್ಕೆ ಒಂದು ದೊಡ್ಡ ಕಾರಣವಾಗಿದೆ ಅಂತ ನಾವು ಕೂಡ ಭಾವಿಸ್ತೀವಿ. ಅದು ತಾವು ಈಗ ಕೂಡ ಗಮನಿಸಿದ್ದೀರ. ಇಲ್ಲಿ ಯಾವುದೇ ಆಸನಗಳು ಸ್ಥಾನಕ್ಕಿಂತಲೂ ಕೂಡ ವಿಚಾರ ಮತ್ತು ಅರಿವು ಬಹಳ ಮುಖ್ಯ ಆಗುತ್ತೆ. ಮತ್ತೆ ರಸಋಷಿ ಕುವೆಂಪು ಅವರ ಮಾತೆ ನೆನಪಾಗುತ್ತೆ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದು ಯಕಸ್ಥಿತವಲ್ಲ, ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದು ಅಲ್ಲ ವ್ಯರ್ಥ, ನೀರು ತೀರ್ಥ ಅಂತೇಳಿ ಈ ಮಲೆಗಳಲ್ಲಿ ಮದುಮಗಳು ಅನ್ನುವ ವಿಶೇಷವಾದ ಪುಸ್ತಕದಲ್ಲಿ ಕುವೆಂಪುರು ಬರೀತಾರೆ. ಇಲ್ಲಿ ಯಾರು ಮುಖ್ಯನೂ ಅಲ್ಲ, ಯಾರು ಅಮುಖ್ಯನೂ ಅಲ್ಲ, ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದು ಅಲ್ಲ ವ್ಯರ್ಥ ಅಂತೇಳಿ ಮತ್ತೊಮ್ಮೆ ನೆನಪಿಸಿಕೊಂಡು ಈ ಕಾರ್ಯಕ್ರಮವನ್ನ ಮನುಷ್ಯರೆಲ್ಲರೂ ಶ್ರೇಷ್ಠ, ಮನುಷ್ಯರೆಲ್ಲರೂ ಸಮಾನರು, ಮಾನವ ಎಲ್ಲರ ಜೊತೆ ಸಮಾನವಾಗಿ ಬದುಕಬೇಕು ಅಂದ್ರೆ ಆಶಯ ಹೌದು. ಬಾಬಾ ಸಾಹೇಬ್ ಇಡೀ ಜಗತ್ತೇ ಮೆಚ್ಚುವ ಹಾಗೆ ಸಂವಿಧಾನವನ್ನು ಬರ್ಕೊಟ್ಟವರು ನಮ್ಮೆಲ್ಲರ ನೆಚ್ಚಿನ ಪ್ರಾತಸ್ಮರಣೀಯರು ಅಂದ್ರೆ ಅದು ಡಾಕ್ಟರ್ BR Ambedkar ಅವರು. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ ಬಂಧುಗಳೇ. ನೋಡಿ, ನಾವಿಲ್ಲಿ ಕೂತಿದ್ದೀವಿ, ಒಂದು ತೋಟದಲ್ಲೂ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ, ನಮ್ಮ ಮಾತನ್ನು ಹೇಳಲಿಕ್ಕೆ ಒಂದು ಅವಕಾಶ ಇದೆ. ನಮಗೆ ಆಹಾರ ಕೊರತೆ ಆದಾಗ ನಮ್ಗೆ ಎಲ್ಲಾದ್ರೂ ಬೆಲೆಗಳು ಜಾಸ್ತಿ ಆದ್ರೆ ಬೆಲೆ ಏರಿಕೆ ಆಗಿದೆ ಅಂತೇಳಿ ಮಾನವ ಹಕ್ಕುಗಳನ್ನ ಇಟ್ಕೊಂಡು ಮಾತಾಡ್ಲಿಕ್ಕೆ ಒಂದು ಅವಕಾಶ ಇದೆ, ಬದುಕುವ ಅವಕಾಶ ಇದೆ, ಬಾಳುವ ಅವಕಾಶ ಇದೆ. ಇಲ್ಲ ಸೀಮೆಗಳಿಲ್ಲ, ಎಲ್ಲವನ್ನ ಮೀರಿ ಮನುಷ್ಯರೆಲ್ಲರೂ ಒಂದೇ ಅನ್ನುವಂತಹ ಭಾವನೆಯನ್ನ ಇವತ್ತು 75 ವರ್ಷಗಳ ನಂತರವೂ ಕೂಡ ನಾವೆಲ್ಲ ಸಲೀಸಾಗಿ ಕೂತ್ಕೊಂಡು ಚಿಂತನೆ ಮಾಡ್ತಾ ಇದೀವಿ ಅಂದ್ರೆ ಅಲ್ಲಿ ನಮ್ಮ ಸಂವಿಧಾನದ ಆಶಯವಿದೆ, ಸಂವಿಧಾನದ ಆಶೀರ್ವಾದ ಕೂಡ ಇದೆ. ನಮ್ಮ ಜೊತೆಲೇ ಸ್ವತಂತ್ರವಾದಂತಹ ಪಾಕಿಸ್ತಾನದ ಪರಿಸ್ಥಿತಿ ಇವತ್ತೇನಾಗಿದೆ, ನಮ್ಮ ಜೊತೆಲೇ ಸ್ವತಂತ್ರವಾದಂತಹ ಬಾಂಗ್ಲಾದೇಶದ ಪರಿಸ್ಥಿತಿ ಇವತ್ತೇನಾಗಿದೆ, ನಮ್ಮ ಜೊತೆಲೇ ಸ್ವತಂತ್ರವಾದಂತಹ ಶ್ರೀಲಂಕಾದ ಪರಿಸ್ಥಿತಿ ಏನಾಗಿದೆ. ಆದ್ರೆ ಭಾರತ ಅಂಬೇಡ್ಕರ್ ಬರ್ಕೊಟ್ಟಂತಹ ಸಂವಿಧಾನ ಬಹಳ ಮುಖ್ಯವಾದ ಕಾರಣ ಅಂತ ಹೇಳಿ ಅಂದ್ಕೊಳ್ತಾ, ಇದೀಗ ತಾನೇ ನಾವು ಬಹಳ ಅಪೇಕ್ಷಿತರು ಕಾಯ್ತಿದ್ದಂತ ಕ್ಷಣಗಳು ಬಂತು. ಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿ ಬೆಟ್ಟಳ್ಳಿ ಮಠ ಕುಣಿಗಲ್ ಪೂಜ್ಯರು ಬಂದಿದ್ದಾರೆ. ನಿಮ್ಮ ಎಲ್ಲರೂ ಎದ್ದು ನಿಂತು ಮಾಡ್ಕೊಳ್ಳೋಣ. ಮತ್ತೋರ್ವ ಪೂಜ್ಯರು ನಮ್ಮ ಜೊತೆಗೆ ವೇದಿಕೆಯಲ್ಲಿದ್ದಾರೆ. ಪೂಜ್ಯ ಶ್ರೀ ವೀರಭದ್ರ ಶಿವಾನಂದ ಸ್ವಾಮಿಗಳು, ಭದ್ರಗಿರಿ ಮಠ. ಪೂಜ್ಯರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಆಹ್ವಾನಿಸಿಕೊಳ್ಳೋಣ. ಬೇರೆ ಬೇರೆ ಭಾಗಗಳಲ್ಲಿ ಇರ್ತಕ್ಕಂಥ ಎಲ್ಲ ಬಂಧುಗಳಲ್ಲಿ ಮನವಿ, ದಯಮಾಡಿ ಎಲ್ಲ ಕಾರ್ಯಗಳನ್ನ ಬದಿಗೊತ್ತಿ ಪೂಜ್ಯರ ಮಾತುಗಳನ್ನ, ನಮ್ಮ ಹಿರಿಯರ ಮಾತುಗಳನ್ನ, ನಮ್ಮ ಪದಾಧಿಕಾರಿಗಳ ಮಾತುಗಳನ್ನ ಕೇಳೋಣ. ಎಲ್ಲೂ ಕೂಡ ಯಾರು ಡಿಸ್ಟರ್ಬ್ ಆಗೋದು ಬೇಡ. ಸುಂದರವಾಗಿರ್ತಕ್ಕಂಥ ಈ ಪರಿಸರದಲ್ಲಿ ನಾವೆಲ್ಲರೂ ಕೂಡ ಮಾನವ ಹಕ್ಕುಗಳ ಬಗ್ಗೆ ಚಿಂತನೆ ಮಾಡುವಂತ ಈ ಕಾರ್ಯಕ್ರಮಕ್ಕೆ ಸಾಧ್ಯವಾದಷ್ಟು ನಿತ್ರಾಣಗೊಳಿಸಿ, ಇಲ್ಲ ನಿದ್ರಾವಸ್ಥೆಗೆ ಫ್ಲೈಟ್ ಮೋಡ್ಗೆ ಹಾಕ್ಬಿಡಿ ಅದನ್ನ. ಮೊಬೈಲ್ ಬಿಡಿ, ಪುಸ್ತಕ ಹಿಡಿ ಅಂತೇಳಿ ರಾಜ್ಯಾದ್ಯಂತ ವೈರಲ್ ಆಗ್ತಾ ಇದೆ. ದಯಮಾಡಿ ಮೊಬೈಲ್ ಅನ್ನು ಸಾಧ್ಯವಾದಷ್ಟು ಕಡಿಮೆ ಬಳಸಿ. ಇದನ್ನು ಹೇಳಿ ಈ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೀವಿ. ಮೊದಲನೇದಾಗಿ
ಕರೆಸಿ ಆತಿಥ್ಯ ಕೊಡ್ತಾರೆ ಒಂದು. ಆಮೇಲೆ ಅಲ್ಲಿನ ಸಮಸ್ಯೆಗಳಿದ್ರೆ ನಮ್ಗೆ ಹೇಳ್ಕೊಂತಾರೆ, ನಾವು ಅಲ್ಲಿಂದ ಹೋಗಿ ಸಮಸ್ಯೆಗಳು ಬಗೆಹರಿಸಬಹುದು. ಮಾನವ ಹಕ್ಕುಗಳ ವಿಚಾರದಲ್ಲಿ ಇವತ್ತು ಎಲ್ಲಾ ಕಡೆ ಇದೇ ಸಮಸ್ಯೆ ಎತ್ಕಾಡ್ತಾ ಇದೆ ನೋಡಿ. ನಮ್ಮ ಊರಲ್ಲಿ ತಗೊಳ್ಳಿ, ಮಾಗಡಿ ತಗೊಳ್ಳಿ, ಇವತ್ತು ಎಲ್ಲ ಸುಮಾರು ಮೋರಿಗಳೆಲ್ಲ ತುಂಬಾ ಚುಕ್ಕಾಡ್ತಿದ್ದಾವೆ. ಕೇಳಿದ್ರೆ ವಾರ್ಷಿಕವಾಗಿ 25,000 ಹಣ ಬಿಡುಗಡೆ ಮಾಡ್ತಾರೆ ಸರ್ಕಾರ. ಆ 25,000 ಹಣ ತಗೊಂಡು ನಾವ್ ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಪಂಚಾಯತಿಗೆ ಹೋಗಿ ನಾನು ನೇರ ಲೆಟರ್ ಕೊಟ್ಟೆ, ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆ ಕೊಟ್ಟೆ, ಸ್ವಾಮಿ ನಿಮ್ಮಂತವ್ರು ಸುಮಾರು ಜನ ಆಗೋದ್ರು, ನೀನೊಬ್ಬ ಇದೆಯಾ ಬಾಕಿ ಅಂತ ಕೇಳಿದ್ರು.
ಇದಕ್ಕೆ ಹತ್ರ ಉತ್ತರ ಕೊಡ್ತೀರಿ ನೀವು? ಸರ್ಕಾರದಲ್ಲಿ ಇಷ್ಟೆಲ್ಲ ಸವಲತ್ತುಗಳಿದ್ರು ಕೂಡ ಒಬ್ಬ ಕಾರ್ಯಕರ್ತ ಹೋಗಿ ಸಂಘಟನೆ ಕಾರ್ಯ ಕೊಟ್ರೆ, ನೀವೆಲ್ಲ ಒಂದು ಏಟ್ ಹಾಕಿದ್ರೆ ಪಂಚಾಯತಿ ಬಿಸಿ ಬರುತ್ತೆ. ಆ ಬಿಸಿ ಏನಾಗುತ್ತೆ, ಶಾಸಕರ ಗಂಟ ಹೋಗುತ್ತೆ, ಮುಖ್ಯಮಂತ್ರಿ ತಲುಪಿಸ್ತಾರೆ. ಅವಾಗ ಆ ಬಿಸಿ ಕಾವು ಆರಿಸೋದಕ್ಕೆ ನಮ್ಮೂರ್ ಮೋರಿ ಕ್ಲೀನ್ ಆಗಿರುತ್ತೆ. ಮೇಲೆ ಬರ್ಸ್ಕೊಂಡು ಹಾಸ್ಪಿಟ್ಲ್ ಮುಂದೆ ಹೋಗಿ ಕೂತ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ.